ಅಥಣಿಯಲ್ಲಿ ಕೃಷಿ ವಿಜ್ಞಾನ ಮಹಾವಿದ್ಯಾಲಯ ಮತ್ತು ತಾಯಿ ಮಗು ಆಸ್ಪತ್ರೆ ಅತಿ ಶೀಘ್ರದಲ್ಲಿಯೇ ಚಾಲನೆ, ಶಾಸಕ ಲಕ್ಷ್ಮಣ ಸವದಿ. ರಾಜ್ಯ ಬಜೆಟ್ನಲ್ಲಿ ಕೃಷಿ ವಿಜ್ಞಾನ ಮಹಾವಿದ್ಯಾಲಯ ಮತ್ತು ತಾಯಿ ಮಗು ಆಸ್ಪತ್ರೆಯ ಕಾಮಗಾರಿಗೆ ಮಂಜೂರಾತಿ ನೀಡಿದ ಸಿಎಂ ಸಿದ್ದರಾಮಯ್ಯನವರನ್ನು ತಾಲೂಕಿನ ಜನತೆಯ ಪರವಾಗಿ ಅಭಿನಂದಿಸುವೆ ಎಂದು ಮಾಜಿ ಉಪಮುಖ್ಯಮಂತ್ರಿ, ಶಾಸಕ ಲಕ್ಷ್ಮಣ ಸವದಿ ಹೇಳಿದರು. ಬೆಳಗಾವಿ ಜಿಲ್ಲೆಯ ತಾಲೂಕಿನ ಕೊಕಟನೂರ ಗ್ರಾಮದಲ್ಲಿ 30 ಕೋಟಿ ಅನುದಾನದ ಅಥಣಿ ಯಲ್ಲಮ್ಮವಾಡಿ ರಸ್ತೆ ಸುಧಾರಣೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, 42 ಕೋಟಿ ಅನುದಾನದ 100 ಹಾಸಿಗೆ ಸಾಮರ್ಥ್ಯದ ತಾಯಿ ಮಗು ಆಸ್ಪತ್ರೆ ಟೆಂಡರ್ ಪ್ರಕ್ರಿಯೆ 3 ತಿಂಗಳಲ್ಲಿಯೇ ಮುಕ್ತಾಯಗೊಂಡು ಕಾಮಗಾರಿ ಪ್ರಾರಂಭಗೊಳ್ಳುತ್ತದೆ ಎಂದ ಅವರು, ಕೃಷಿ ವಿಜ್ಞಾನ ಮಹಾವಿದ್ಯಾಲಯಕ್ಕೆ ಮಂಜೂರಾತಿ ದೊರಕಿದ್ದು, ಮಹಾವಿದ್ಯಾಲಯಕ್ಕೆ ಬೇಕಾದ ಅಂದಾಜು 400 ಕೋಟಿ ಅನುದಾನ ಹಂತ ಹಂತವಾಗಿ ಬಿಡುಗಡೆಯಾಗಲಿದೆ ಎಂದರು. ಅಥಣಿ ಪಟ್ಟಣ ಸೇರಿದಂತೆ ಗ್ರಾಮೀಣ ಭಾಗದ ರಸ್ತೆ ಸುಧಾರಣೆಗಾಗಿ ಲೋಕೋಪಯೋಗಿ ಇಲಾಖೆಯಿಂದ ವಿವಿಧ ರಸ್ತೆ ಕಾಮಗಾರಿಗಳಿಗಾಗಿ 57 ಕೋಟಿ ಅನುದಾನ ಮಂಜೂರಾಗಿ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡಿದ್ದು, ಈ ಅನುದಾನದಲ್ಲಿ ಅಥಣಿ ಯಲ್ಲಮ್ಮವಾಡಿ ರಸ್ತೆಗೆ 30 ಕೋಟಿ, ಅಥಣಿ ಸತ್ತಿ ರಸ್ತೆಗೆ 6 ಕೋಟಿ, ಶಿರಹಟ್ಟಿ ನಂದಗಾವ ರಸ್ತೆಗೆ 5 ಕೋಟಿ, ಅಥಣಿ ಪಟ್ಟಣದ ಗಣಪತಿ ದೇವಸ್ಥಾನದಿಂದ ನಿಯೋಜಿತ ಕೇಂದ್ರೀಯ ವಿದ್ಯಾಲಯದವರೆಗಿನ ರಸ್ತೆಗೆ 9 ಕೋಟಿ, ಅಥಣಿ ಜನವಾಡ ರಸ್ತೆಗೆ 2 ಕೋಟಿ, ಮಹಿಷಾವಾಡಗಿ ನದಿ ರಸ್ತೆಗೆ 1 ಕೋಟಿ, ಸವದಿ ದರ್ಗಾ ರಸ್ತೆಗೆ 2 ಕೋಟಿ, ಬಡಚಿ ಬುರ್ಲಟ್ಟಿ ರಸ್ತೆಗೆ 1 ಕೋಟಿ ರಸ್ತೆ ಸುಧಾರಣೆಯ ಕಾಮಗಾರಿಗಳು ಕೆಲವೇ ದಿನಗಳಲ್ಲಿಯೇ ಪ್ರಾರಂಭಗೊಳ್ಳುತ್ತವೆ ಎಂದರು.
ಕಾರಣ ಏನಂತಂದ್ರೆ, ಅಥಣಿಗೆ ಎರಡು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಒಂದು, ರೈತರಿಗೆ ಕೃಷಿಯನ್ನ ಹೇಗೆ ಮಾಡಬೇಕು ಅಂತಕ್ಕಂಥ ವಿದ್ಯೆಯನ್ನ ಕೊಡ್ತಕ್ಕಂಥ ಒಂದು ಶಾಲೆ ಕೃಷಿ ವಿಜ್ಞಾನ ಕೇಂದ್ರವನ್ನ ಇವತ್ತು ನಮ್ಮ ಅಥಣಿಗೆ ಸುಮಾರು ಅದಕ್ಕೆ ಎಷ್ಟು ಬೇಕಾಗ್ತದೆ ಅಂದ್ರೆ 100 ಎಕರೆ ಜಮೀನು ಬೇಕಾಗ್ತದೆ, ಸುಮಾರು 400 ಕೋಟಿ ರೂಪಾಯಿ ಬೇಕಾಗುತ್ತೆ. ಆ ಪೂರ್ಣ ಕಾಲೇಜ್ ಮುಗಿಸಿ ಪ್ರಾರಂಭ ಮಾಡ್ಬೇಕಾದ್ರೆ ಸುಮಾರು 400 ಕೋಟಿ ಬೇಕಾಗುತ್ತೆ. ಅದನ್ನು ನಿನ್ನೆ ನಮ್ಮ ಬಜೆಟ್ದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ ಇವತ್ತು ಮಹಿಳಾ ದಿನಾಚರಣೆ ಅಂಗವಾಗಿಯೇ ಅದನ್ನು ನಾನು ಯಾಕೆ ಪ್ರಸ್ತಾಪ ಮಾಡ್ತೇನೆ ಅಂದ್ರೆ, ಅಥಣಿಯಲ್ಲಿ 100 ಹಾಸಿಗೆಯ ತಾಯಿ ಮಕ್ಕಳ ಆಸ್ಪತ್ರೆ. ಇವತ್ತು ಅಥಣಿ ಒಳಗ ತಾಯಿ ಮಕ್ಕಳ ಆಸ್ಪತ್ರೆ ಅಂತೇಳಿ ಒಂದು ಹೊಸ ಆಸ್ಪತ್ರೆಯನ್ನ ಸುಮಾರು 42 ಕೋಟಿ ರೂಪಾಯಿದ ಆಸ್ಪತ್ರೆಯನ್ನ ನಿನ್ನೆ ಮಂಜೂರು ಮಾಡಿದ್ದಾರೆ. ಇನ್ನು 2-3 ತಿಂಗಳಲ್ಲಿ ಆ ಕಾರ್ಯಕ್ಕೆ ಚಾಲನೆಯನ್ನು ಕೊಡ್ತೀವಿ. ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇರ್ಬೋದು, ಪಟ್ಟಣದಲ್ಲಿ ಇರ್ಬೋದು, ಯಾರು ತಾಯಂದಿರು ಹೆರಿಗೆಯನ್ನು ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ಖಾಸಗಿ ಆಸ್ಪತ್ರೆಗೆ ಹೋದಾಗ ಹತ್ತಾರು ಸಾವಿರ ರೂಪಾಯಿಗಳನ್ನು ಕೊಡಬೇಕಾಗುತ್ತೆ. ಅದಕ್ಕೆ ತಾಯಿ ಮತ್ತು ಮಕ್ಕಳಿಗೋಸ್ಕರನ, ಅಂದರೆ ನೀವೇನು ಡೆಲಿವರಿ ಅಂತಾರೋ ಹೆರಿಗೆ ಅಂತೀರೋ, ಅವ್ರಿಗೋಸ್ಕರ ಆ ಕೂಸಿನ ರಕ್ಷಣೆ, ಆ ತಾಯಿಯ ರಕ್ಷಣೆಗೋಸ್ಕರ ತಾಯಿ ಮತ್ತು ಮಗು ಆಸ್ಪತ್ರೆ ಅಂತ ಹೇಳಿ ಒಂದು 100 ಹಾಸಿಗೆಯ ಆಸ್ಪತ್ರೆಯನ್ನು 44-6 ಕೋಟಿಯಲ್ಲಿ ಅದನ್ನು ಮಂಜೂರು ಮಾಡಿಕೊಂಡಿದ್ವಿ. ಒಂದು ವರ್ಷದಲ್ಲಿ ಅದನ್ನು ಪುನಃ ಪ್ರಾರಂಭ ಮಾಡಿ ನಮ್ಮ ತಾಲೂಕದಲ್ಲಿರ್ತಕ್ಕಂಥ ಎಲ್ಲ ಬಡ ತಾಯಿಯಂದರಿಗೂ ಕೂಡ ಯಾವುದೇ ಥರದ ತೊಂದರೆ ಆಗಬಾರದು, ಅವರಿಗೆ ಉಚಿತವಾಗಿ ಒಂದು ಪೈಸೆ ಹಣ ತಗೊಳ್ಳಾರ್ದ ಅವರ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗಲಿ ಅಂತ ಹೇಳಿ ಆ ಒಂದು ಯೋಜನೆಯನ್ನ ಇವತ್ತು ನಾವು ಅದನ್ನಿಗೆ ತಂದಿದ್ದೀವಿ.
ಈ ಸಂದರ್ಭದಲ್ಲಿ ಧುರೀಣರಾದ ಶಾಮರಾವ್ ಪೂಜಾರಿ, ವಿಶಾಲ ದೇಸಾಯಿ, ಅನಿಲ ಮುಳಿಕ, ಅಪ್ಪು ನಾಯ್ಕ, ಅರ್ಜುನ್ ಪೂಜಾರಿ, ಮಹಾದೇವ ಚೌಹಾಣ್, ಮಹಾವೀರ ಅಳ್ಕಿ, ಮಹಾವೀರ ವೀರಗೌಡ, ಮೆಹಬೂಬ್ ಮೊಮೀನ್, ಸತೀಶ್ ದೊಡಮನಿ, ಪ್ರಶಾಂತ್ ಕಾಂಬ್ಳೆ, ಪ್ರವೀಣ್ ತುಬಚಿ, ಗುಳಪ್ಪ ಪೂಜಾರಿ, ಸುರೇಶ್ ಪೂಜಾರಿ, ದುಂಡಪ್ಪ ಬಳಲ್ದಾರ್, ಮಾನಸಿಂಗ್ ಮಗರ, ಸುಭಾಷ್ ಸೋನಾಕರ, ಪರಶುರಾಮ್ ಜಗದಾಳ, ಶೀತಲಾ ಪಾಟೀಲ, ರಾಮನಗೌಡ ಪಾಟೀಲ, ಶ್ರೀಶೈಲ ನಾಯಿಕ ಮತ್ತು ಗುತ್ತಿಗೆದಾರರಾದ ಮೆಹಬೂಬ್ ತರಡಿ, ಇಮಾಮ್ ಸಾಬ್ ಬಿರಾದಾರ, ನರಸಿಂಹ ಚಿಪ್ಪರಗಿ, ಲೋಕೋಪಯೋಗಿ ಇಲಾಖೆಯ ಜಯಾನಂದ ಹಿರೇಮಠ, ನೀರಾವರಿ ಇಲಾಖೆಯ ಪ್ರವೀಣ್ ಹುಣಸಿಕಟ್ಟೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, News Fast Chikkodi.